ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 26 ಡಿಸೆಂಬರ್ 2024. ಮೊದಲಾಗಿ ಶಿವಮೊಗ್ಗ ಮಾರ್ಕೆಟಲ್ಲಿ ಅಡಿಕೆ ಹೆಚ್ಚಿನ ಬೆಲೆ 57,879 ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ 53,574. ಶಿರಸಿ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಹೆಚ್ಚಿನ ಬೆಲೆ 38,299, ಮಧ್ಯಸ್ಥ ಬೆಲೆ 34,873. ಬಿಳಿ ಗೋಟು ಅಡಿಕೆ ಬಂದು ಗರಿಷ್ಠವಾಗಿ 30,399 ರೂಪಾಯಿ ರೇಟ್ ನಡೆದಿದೆ. ಚಾಲಿ ಅಡಿಕೆ ಗರಿಷ್ಠವಾಗಿ 38,699 ಶಿರಸಿ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಕೋಕೋ ವೆರೈಟಿ ಅಡಿಕೆ ಗರಿಷ್ಠವಾಗಿ 30,000 ರೂಪಾಯಿ ಕೊಪ್ಪಳ ಮಾರ್ಕೆಟಲ್ಲಿ ರೇಟ್ ಅನ್ನೋದು ನಡೆದಿದೆ. ಇನ್ನು ಗೋರ್ಬಾಳು ಅಡಿಕೆ ಗರಿಷ್ಠವಾಗಿ 33,000 ರೂಪಾಯಿ 333 ಹೆಚ್ಚಿನ ಬೆಲೆ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ. ಕೆಂಪುಗೋಟ ಅಡಿಕೆ ಗರಿಷ್ಠವಾಗಿ ಸಾಗರ ಮಾರ್ಕೆಟಲ್ಲಿ 28,799 ರೂಪಾಯಿ. ಹೊಸ ವೆರೈಟಿ ಅಡಿಕೆ ಗರಿಷ್ಠವಾಗಿ 49,899 ರೂಪಾಯಿ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಹಳೆ ಅಡಿಕೆ ಗರಿಷ್ಠವಾಗಿ 48,500 ರೂಪಾಯಿ ಬಂಟ್ವಾಳ ಮಾರ್ಕೆಟಲ್ಲಿ, 45,000 ಸುಳ್ಯ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇತರೆ ವೆರೈಟಿ ಅಡಿಕೆ 47,000, ಪುಡಿ ಅಡಿಕೆ 9,500 ಇದೆ. ಇನ್ನು ರಾಶಿ ವೆರೈಟಿ ಅಡಿಕೆ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ 50,700 ರೂಪಾಯಿ ಚನ್ನಗಿರಿ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಪಾವಗಡ ಮಾರ್ಕೆಟಲ್ಲಿ ಕೆಂಪು ಅಡಿಕೆ 45,000 ರೂಪಾಯಿ, ಸರಕು ಅಡಿಕೆ 94,096 ರೂಪಾಯಿ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಸಾಗರ ಮಾರ್ಕೆಟಲ್ಲಿ ಸಿಪ್ಪೆಗೋಟು ಅಡಿಕೆ 16,799. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.